ಹದಿನೆಂಟು ಹದಿನೆಂಟ ಬಂಗಾಪುರದಾಗ ಚಾಮುಂಡೇಶ್ವರಿ ನಗರದಾಗ ನಾನು ಭಾಷಣ ಮಾಡ್ತಾ ಇದ್ಯಾಂಡ್ ಚಿಕ್ಕವೇ ಕಲಾಲ್ ಕಲಾಲ್ ನಮ್ಗೆ ಈ ಕಡೆ ಕುಂತಿದ್ದ ಸತೀಶ್ ಇಡೀ ಕಡೆ ಕುಂತ ಎಲ್ಲ ನಮ್ ಹಿಂದೂ ಬಾಂಧವರು ಇದ್ರು ಚಾಮುಂಡೇಶ್ವರಿ ನಗರದ ಒಬ್ಬ ಗಾಡಿ ಲಾಸ್ಟ್ ಕುಂತಿದ್ದ ಆ ಫೋಟೋ ಎಡಿಟ್ ಮಾಡಿ ಟೈಮ್ಸ್ ನೌ ನ್ಯೂಸ್ ಅದು ಇಲ್ಲಿದು ಇಂಗ್ಲಿಷ್ ನ್ಯೂಸ್ ಟೈಮ್ಸ್ ನೌ ನಮ್ಮ ಕರ್ನಾಟಕದ ಲೋಕಲ್ ಮೀಡಿಯಾ ಅವರು ಇಲ್ಲಿ ಟೈಮ್ಸ್ ನಾವ್ ಇಡುದು ಆದ್ರಿ ಲಶ್ಕರ ಸೈವ ಜೊತೆ ನಡೆದಿದೆ ಆತಂಕವಾದಿ ಅಂತೇಳಿ ಹೆಂಡ್ ರಾತ್ರೋ ರಾತ್ರಿ ಹೆಂಡ್ ಬಿಲ್ ಇಡೀ ಊರ ಕೆಂಪೋ ಗಟ್ಟಲೆ ಲೋಡ್ ಗಟ್ಟಲೆ ಹಂಚಾಕರು ಆದ್ರೆ ಎಪ್ಪತ್ನಾಡ್ ಹಾಕಿದ್ದಾರೆ ಅವ್ರಿಗೆ ಸೋಲಿನ ಭಯ ಹುಟ್ಟಿದೆ ಕಾಂಗ್ರೆಸ್ ಅಂತ ಹೇಳಿ ಸೋಲಿನ ಭಯ ಸೋಲಿನ ಭಯ ಹುಟ್ಟಿ ತಂತ್ರಗಾರಿಕೆ ಅವರು ತಂತ್ರಗಾರಿಕೆಗೆ ನಮ್ಮ ಮತದಾರರು ತಲೆ ಕೆಡಿಸ್ಕೊಳಂಗಿಲ್ಲ ನಮ್ಮ ಜಯ ಖಚಿತ ಒಮ್ಮಾಯಿ ಸೋಲು ಗ್ಯಾರಂಟಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ ನಾನು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತೀನಿ ನನಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಕ್ಷೇತ್ರದ ಸರ್ವತೋಮ ಮುಖ ಅಭಿವೃದ್ಧಿಗಾಗಿ ವಿಶೇಷವಾಗಿ ಶಿಗ್ಗಾಂವ್ ತಾಲೂಕು ಹಾಗೂ ತಾಲೂಕು ಅವಳಿ ತಾಲೂಕಿನ ಸರ್ವತೋಮುಖ ಮುಖ ಅಭಿವೃದ್ಧಿಗಾಗಿ ನಾನು ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನ ಮಾಡ್ತೇನೆ ಮತ್ತು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೇನೆ ನನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಿಕೆ ಬಯಸ್ತೇನೆ ಬಂಧುಗಳೇ ತಮ್ಮೆಲ್ಲರಲ್ಲಿ ಕೊನೆಯದಾಗಿ ನಾನು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮರಕೊಳ್ತೇನೆ ಬಂಧುಗಳೇ ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವನಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಅವಕಾಶ ಮಾಡಿಕೊಟ್ಟಿದ್ದೆ ಈ ಅವಕಾಶದಲ್ಲಿ ತಾವೆಲ್ಲ ನನಗೆ ತಾವೆಲ್ಲ ನನಗೆ ನನ್ನ ಪರವಾಗಿ ನಿಂತು ನನಗೆ ಅವಕಾಶ ಮಾಡಿಕೊಟ್ಟರೆ ಈ ಕ್ಷೇತ್ರದಲ್ಲಿ ನಾನು ಸಂಪೂರ್ಣವಾಗಿ ಸೇವೆ ಮಾಡಿ ತಮ್ಮೆಲ್ಲರ ಒಂದು ಋಣವನ್ನು ತೀರಿಸ್ತೇನೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನಾನು ನಾಲ್ಕು ಮಾತು ನಿಲ್ಲಿಸ್ತೇನೆ ಜೈ ಹಿಂದ್ ಜೈ ಕಾಂಗ್ರೆಸ್ கால்கிறேன்